ಪರಿಶಿಷ್ಟ ಪಂಗಡದ ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳು ಬಂದಿದ್ದೀರಿ. ನಗರಸಭೆ ಅಧ್ಯಕ್ಷರು ಗಜೇಂದ್ರ ಅವರು, ಉಪಾಧ್ಯಕ್ಷರು ನಾಗರಾಜ್ರವರು ಕೂಡ ಇದ್ದಾರೆ. ಇವತ್ತು ನಿನ್ನೆ ರಾತ್ರಿ ತಾನೇ ನಾವು ಇವತ್ತು ಬೆಳಿಗ್ಗೆ ಒಂದು ಹೋರಾಟವನ್ನ ಹಮ್ಮಿಕೋಬೇಕು ಅಂತೇಳಿ ಒಂದು ಫೋನ್ ನಲ್ಲೇನೆ ಹೇಳಿರುವಂತದ್ದಾಗಿದೆ. ತಾವಿಷ್ಟು ಜನ ಬಿಸಿಲಿನ ಲೆಕ್ಕ ಮಾಡ್ದೀರಾ, ಬಿಸಿಲಿನಿಂದ ನಮಗೇನು ಆಗೋದಿಲ್ಲ. ಆದರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ನಮಗೆ ಸ್ವರ್ಗವನ್ನ ತೋರಿಸ್ತೀವಿ ಅಂತ ಹೇಳಿದಂತ ಕಾಂಗ್ರೆಸ್ ಪಕ್ಷ ನಮಗೆ ನರಕ ತೋರಿಸ್ತಾ ಇದೆ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದೆ. ಆ ನೋವು ಹೆಚ್ಚಾಗಿದೆ. ಆ ನೋವಿಗೆ ನಾವಿವತ್ತೆಲ್ಲ ಸೇರಿದ್ದೀವಿ. ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಡವರಿಗೆ ಅನೇಕ ಆಸೆ ಆಕಾಂಕ್ಷೆಗಳನ್ನ ತೋರಿಸಿ ನಿಮ್ಮ ಮತಗಳನ್ನ ಶೇಖರಿಸಿ ಇವತ್ತು ಪ್ರಧಾನವಾಗಿ ಸರ್ಕಾರಕ್ಕೆ ಬಂದಿದೆ. ಅದೇನ್ ಗುಟ್ಟಾಗಿಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತೈದಕ್ಕೂ ಹೆಚ್ಚು ಸ್ಥಾನ ಅವ್ರಿಗೆ ಸಿಕ್ಕಿದೆ ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾದಂತ ಕಾರಣ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತದಾರರು ವಿಶೇಷವಾಗಿ ನೀವು ಮಾಡಿರ್ತಕ್ಕಂಥ ಆಶೀರ್ವಾದ ಅಂತ ನಾವ್ಯಾರು ಕೂಡ ಮರಿಬಾರ್ದು, ಕಾಂಗ್ರೆಸ್ ಪಕ್ಷ ಮರಿಬಾರ್ದು. ಆದ್ರೆ ನೀವು ಮಾಡಿದ್ದೇನು? ಏನು ಬಲಹೀನ ವರ್ಗಗಳಿಗೆ ನಾವು ಚಾಂಪಿಯನ್ ಅಂತ ನೀವೇ ಕರ್ಕೊಳ್ತೀರಿ, ಅಹಿಂದ ಚಾಂಪಿಯನ್ ನಾನೇ ಈ ದೇಶದಲ್ಲಿ ಅಂತ ಕರ್ಕೊಳ್ತೀರಿ. ಚಾಂಪಿಯನ್ ಆದವರು ಅಹಿಂದ ವರ್ಗಗಳಿಗೆ ಏನ್ ಮಾಡ್ಬೇಕು? ನೂರ್ ಮನೆ ಕಡೋ ಕಡೆ ಇನ್ನೂರ್ ಮನೆ ಕೊಡ್ಬೇಕಾಗಿತ್ತು ನೀವು. ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಪ್ರತಿ ಕ್ಷೇತ್ರಕ್ಕೆ ನಾವು ಬಡವರಿಗೆ ನೂರ್ ಮನೆ ಕೊಡ್ತಾ ಇದ್ವಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ. ಇವತ್ತು ಒಂದು ಮನೆ ಇಲ್ಲ, ಒಂದು ಕಾಂಕ್ರೀಟ್ ರಸ್ತೆ ಕಾಲೋನಿಯಲ್ಲಿಲ್ಲ. ನಾವೇ ಶೇಕಡ ಎಂಬತ್ತೊಂಬತ್ತರಷ್ಟು ನಾವು ಮಾಡಿದೀವಿ, ನಮ್ಮ ಕ್ಷೇತ್ರಗಳಲ್ಲಿ ನಾವು ಮಾಡಿದೀವಿ. ಸಮಾಜ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡಿದ್ದಾರೆ ಮಾನ್ಯ ನಾರಾಯಣ ಸ್ವಾಮಿ ಅವರು. ಎಷ್ಟು ಕೆಲಸ ಮಾಡಿದೀವಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಡವರಿಗೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಅವರಿಗೆ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ನೀವು ಬೇರೆ ಹಣ ತಗೊಂಡ್ರೆ ನಾವು ಕೇಳಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವರಿಗೆ ಅವರ ಅಭಿವೃದ್ಧಿಗೆ ಅಂತಾನೆ ಇಟ್ಟಂತ ಹಣ, ಅದರಲ್ಲಿ ನೀವು ಮೊದಲನೇ ವರ್ಷ ಎಷ್ಟು ತಗೊಂಡಿದ್ದೀರಿ? ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ತಗೊಂಡಿದ್ದೀರಿ. ಅದರಲ್ಲಿ ಏನ್ ಮಾಡಿದ್ದೀರಿ? ಗ್ಯಾರಂಟಿ ಕೊಟ್ಟಿದ್ದೀರಿ. ನಿಮ್ಗೆ ಹೇಳಿದ್ರ ಇವರು ಗ್ಯಾರಂಟಿ ಕೊಡಿ, ನಮ್ಗೆ ಅಭಿವೃದ್ಧಿ ಬೇಕಾಗಿಲ್ಲ, ನಾವು ಮನೆಗಳಿಲ್ಲದೆ ಇದ್ರೂ ಪರವಾಗಿಲ್ಲ, ನಮಗ್ ರಸ್ತೆಗಳು ಬೇಕಾಗಿಲ್ಲ, ನಮ್ಮ ಹೊಲಕ್ಕೆ ರಸ್ತೆ ಬೇಡ, ನಮಗ್ ಸ್ಮಶಾನ ಬೇಡ, ನಮ್ಮ ಮಕ್ಕಳಿಗೆ ಶಿಕ್ಷಣ ಬೇಡ, ನಮ್ಮ ಮಕ್ಕಳಿಗೆ ಆರೋಗ್ಯ ಬೇಡ ಅಂತ ಯಾರಾದ್ರೂ ಹೇಳಿದ್ರೇನಪ್ಪ?
ಯಾರು ಹೇಳಿಲ್ಲ.
ಇದರ ಜೊತೆಗೆ ಇದೆಲ್ಲ ಕೊಡ್ತೀವಿ ಅಂತ ಹೇಳೋದ್ರ ಜೊತೆಗೆ ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರಿ. ಇವತ್ತು ಗ್ಯಾರಂಟಿ ಕೊಡುವಂತ ನೆಪದಲ್ಲಿ ಅವರಿಗೆ ನಿಗದಿ ಮಾಡಿದಂತ ಮೀಸಲನ್ನ ಇಟ್ಟಂತ ಹಣವನ್ನ ಮೊದಲನೇ ವರ್ಷದಲ್ಲಿ ತಗೊಂಡಿದ್ರಿ. ಆಯ್ತು, ಮೊದಲನೇ ವರ್ಷ ನೀವು ಸರಿಯಾಗಿ ಹಣಕಾಸಿನ ವ್ಯವಸ್ಥೆ ಮಾಡ್ಲಿಲ್ಲ. ಎರಡನೇ ವರ್ಷದಲ್ಲಾದ್ರೂ ನಾವು ಮಾಡ್ತೇವೆ, ನಾವು ಅದರಲ್ಲಿ ಮುಟ್ಟಲ್ಲ ಅಂತ ಹೇಳಿದ್ರು ಕೆಲವರು. ಈ ಬಾರಿ ನಾವು ಮುಟ್ಟಲ್ಲ ಅಂತ ಹೇಳಿದ್ರು. ಆದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಏನ್ ಮಾಡಿದಿರಿ? ಹದಿನಾಲ್ಕು ಸಾವಿರದ ಸುಮಾರು ಆರ್ನೂರು ಕೋಟಿ ರೂಪಾಯಿನ ಮತ್ತೆ ಬಳಕೆ ಮಾಡಿದಿರಿ. ನಾಳೆ ಬಡ್ಜೆಟ್ ಅನ್ನ ಇಡ್ತಾ ಇದ್ದೀರಿ. ಈಗ ಯಾವ ಮುಖ ನೋಡಿಸಿ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವರನ್ನು ಉದ್ಧಾರ ಮಾಡ್ತೀರಿ ಅಂತೇಳಿ ಮತ ಹಾಕ್ಸ್ಕೊಂಡಿದ್ರಲ್ಲ, ನಾಳೆ ಬಡ್ಜೆಟ್ ನಲ್ಲಿ ಇವರಿಗೆ ಎಷ್ಟು ಅನ್ಯಾಯ ಮಾಡಿದ್ದೀರಿ ಅಂತ ಹೇಳ್ತೀರಾ? ಬಡ್ಜೆಟ್ ನಲ್ಲಿ ಬಲಹೀನ ವರ್ಗಗಳ ಹಣವನ್ನ ನಾವು ಚುನಾವಣೆ ಗೆಲ್ಲಿಕ್ಕೆ ಮೋಸ ಮಾಡಿ ಹಣ ತಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ನಿಮಗೆ ಯೋಗ್ಯತೆ ಇದೆಯಾ, ಧೈರ್ಯ ಇದೆಯಾ ಅಂತ ಕೇಳ್ತೇನೆ. ಧೈರ್ಯ ಬೇಕಲ್ಲ. ಅದನ್ನ ದರೋಡೆ ಮಾಡ್ತಾ ಇದ್ದೀರಿ. ಪರಿಶಿಷ್ಟ ಪಂಗಡಕ್ಕೆ ಇಟ್ಟಂತ ಹಣವನ್ನ, ನಿಗಮದಲ್ಲಿಟ್ಟಂತ ಹಣವನ್ನ ತೆಲಂಗಾಣ ರಾಜ್ಯದ ಚುನಾವಣೆಗೆ ಉಪಯೋಗ ಮಾಡ್ಕೊಳ್ತೀರಿ. ಬಾರ್ಗಳಲ್ಲಿ ಬಾರ್ಗಳಲ್ಲಿ ವಿಸ್ಕಿ ತಗೊಳಕ್ಕೆ ನೀವು ಹಣ ವಿನಿಯೋಗ ಮಾಡಿದ್ದೀರಿ. ಪರಿಶಿಷ್ಟ ವರ್ಗದ ಅಭಿವೃದ್ಧಿಯ ನಿಗಮ ವಾಲ್ಮೀಕಿ ನಿಗಮದಲ್ಲಿ ನೀವು ಈ ತರ ಮಾಡಿದ್ದೀರಿ ಅಂದ್ರೆ ನಿಮಗೆ ಏನಾದ್ರೂ ಒಂದು ಚೂರು ಏನಾದ್ರೂ ಗೌರವ ಇದೆಯಾ? ನಿಮಗೆ ಜವಾಬ್ದಾರಿ ಇದೆಯಾ? ಈ ಜನರ ಏಳಿಗೆಗೋಸ್ಕರ ನಿಮ್ಗೆ ಏನಾದ್ರೂ ಸಂಕಲ್ಪ ಮಾಡಿದ್ದೀರಾ ನಿಜವಾಗ್ಲೂ? ಕೇವಲ ಅಧಿಕಾರಕ್ಕೋಸ್ಕರ ನೀವು ಮಹಾ ಸುಳ್ಳನ್ನ, ಮಹಾ ವಂಚನೆಯನ್ನ ನೀವು ಮಾಡಿದ್ದೀರಿ.